ಚಿಕ್ಕ ಪುಟ್ಟ ಸೆಟ್ರು ಅಂತ.
ಕೇಂದ್ರದಲ್ಲಿ ಮೋದಿ ಅವರು ಆಡಳಿತ ನಡೆಸ್ತವ್ರೆ, ಅವರ ಆಡಳಿತ ನಿಮಗೆ ಮೆಚ್ಚುಗೆ ಆಗಿದೆಯಾ?
ಯಾಕೆ ಹೋದೆ ಬರತ್ತಮ್ಮ?
ಒಪ್ಪಿಗೆ ಆಗಿದೆ ಸರ್. ನಮ್ಮ ರೈತರಿಗೆಲ್ಲ ವರ್ಷಕ್ಕೆ ಆರು ಸಾವಿರ ರೂಪಾಯಿ ದುಡ್ಡು ಕೊಡ್ತಾಯಿದ್ದಾರೆ. ಈ ಅಕ್ಕಿ ಅವರೇ ಕೊಡ್ತಾಯಿದ್ದಾರೆ. ಆಮೇಲೆ ಸಿಲಿಂಡ್ರೆಲ್ಲ ಕೊಟ್ಟಿದ್ದಾರೆ. ಆಮೇಲೆ ಏನೇನೋ ಆಯುಷ್ಮಾನ್ ಯೋಜನೆ, ಕಿಸಾನ್ ಯೋಜನೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ತಂದಿದ್ದಾರೆ. ಅವ್ರು ಇರೋ ಗಂಟ ಇದನ್ನು ಮುಂದುವರಿಬೇಕು ಅಂದರೆ ಅವರೇ ಬರಬೇಕು. ಇಲ್ಲ ಮಧ್ಯೆ ಇನ್ನು ಬೇರೆಯವ್ರು ಯಾರಾದ್ರು ಬಂದರೆ ಇವೆಲ್ಲ ಕಟ್ಟಾಗ್ಬಿಡ್ತವೆ. ಈ ಯಡಿಯೂರಪ್ಪ ನಾಲ್ಕು ಸಾವಿರ ಕೊಡ್ತಾಯಿದ್ದ, ಅವ್ರು ಹತ್ತು ಸಾವಿರ ಜೊತೆಗೆ ಯಡಿಯೂರಪ್ಪ ನಾಲ್ಕು ಸಾವಿರ ಕೊಡ್ತಾಯಿದ್ದ, ಸಿದ್ದರಾಮಯ್ಯ ಬಂದು ಕಟ್ ಮಾಡ್ದ, ಹೋಯ್ತು.
ಹಾಂ,
ಈಗ ನಾವು ಯಾರನ್ನ ಕೇಳೋ?
ಅಲ್ಲ, ಎರಡು ಸಾವಿರ ಕೊಡ್ತಾರಲ್ಲ, ಎರಡು ಇಂಟು ಹನ್ನೆರಡು ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಬಂತಲ್ಲ ನಿಮಗೆ.
ಎಲ್ಲಿ ಕೊಡ್ತಾವ್ರೆ? ಯಾ ಇಲ್ಲ ಸರ್, ಅದು ಯಾವುದೋ ಒಂದು ಒಂದು ತಿಂಗಳು ಕೊಟ್ಟಿದ್ದರು, ಒಂದು ತಿಂಗಳು ಕೊಟ್ಟಿದ್ರು ಹೆಂಗಸ್ಗಳಿಗೆ, ಅದೇನೋ ಭಾಗ್ಯ ಅಂಥೇಳಿ.
ಕೇಂದ್ರದಲ್ಲಿ ಮಾತ್ರ ರಾಜ್ಯಕ್ಕೆ ಕಟ್ ಮಾಡಲ್ಲ ಸ್ವಾಮಿ.
ಯಾವ ಭಾಗ್ಯನೂ ಇಲ್ಲ. ಲೈಟ್ ಬಿಲ್ಲು ಮ ಫ್ರೀ ಕೊಡ್ತೀವಿ ಅಂದರು, ಕಮರ್ಷಿಯಲ್ಗೆ ಜಾಸ್ತಿ ಮಾಡಿದ್ರು, ಆ ಮನೆಗೆ ಫ್ರೀ ಕೊಟ್ಟರು.
ಹಾಂ,
ಅಲ್ಲಿದಲ್ಲೇ ನಮ್ಮದು ನಮಗೆ. ಈ ಕೈಲಿ ತಗೋತಾರೆ, ಈ ಕೈಲಿ ಕೊಡ್ತಾರೆ.
ಈ ಯೂನಿಟ್ಗೆಲ್ಲ ಇಲ್ಲಿ ಜಾಸ್ತಿ, ಒಂದೊಂದು ಯೂನಿಟ್ಗೆಲ್ಲ ಜಾಸ್ತಿ.
ಈಗ ನಾವು ಯಾರನ್ನು ಕೇಳೋದು ಹೇಳಿ? ಹಾಂ, ಒಂದೊಂದು ಯೂನಿಟ್ ಜಾಸ್ತಿ.
ಪದಾರ್ಥ ಎಲ್ಲ ಗಗನ್ ಹೋಯ್ತಾವಲ್ಲ ಜೀವನ ಮಾಡಂತದ್ದು.
ಈಗ ಕಾಂಗ್ರೆಸ್ ಅವ್ರ ಜೊತೆಗೆ ಇಪ್ಪತ್ತಾರು ಪಕ್ಷಗಳೆಲ್ಲ ಸೇರಿಕೊಂಡು ಮೋದಿ ಅವ್ರನ್ನ ನಾವು ಸೋಲಿಸ್ಬೇಕು ಅಂತ ಮಾಡ್ತಿದ್ದಾರೆ. ಏನಾದರೂ ಆಗುತ್ತಾ ಅದು?
ಸಾಧ್ಯ ಸಾಧ್ಯವಿಲ್ಲ ಸರ್.
ಸಾಧ್ಯನಾ?
ಇವತ್ತಿನ ಯುವಕರು ಇದ್ದಾರಲ್ಲ, ಮೋದಿ ಒಪ್ಕೋತಾರೆ. ವಿದ್ಯಾವಂತರು ಯುವಕರು ಮೋದಿ ಒಪ್ಕೋತಾರೆ. ಈ ಎಲ್ಲ ಅಲ್ಪ ಸ್ವಲ್ಪ ವಯಸ್ಸಾದವರು ಕಾಂಗ್ರೆಸ್ಗೆ ಒಪ್ಕೊಳ್ಳೋರು. ಇನ್ನು ತೊಂಬತ್ತು ಪರ್ಸೆಂಟು ಮೋದಿನೇ ಒಪ್ಕೊಳ್ಳೋದು. ಈ ಬೇರೆ ಇನ್ಯಾ ಕಾಂಗ್ರೆಸ್ ಪಕ್ಷ ಒಪ್ಪೋದಿಲ್ಲ.
ಈಗ ವೋಟಿಂಗಲ್ಲಿ ನೋಡಿದ್ರೆ ಪರ್ಸೆಂಟೇಜ್ ವೈಸು ಕಾಂಗ್ರೆಸ್ಗೆ ಹೆಚ್ಚು ಕಡಿಮೆ ನಲ್ವತ್ತರಿಂದ ಸೋತ್ರು ಅವರು ನಲ್ವತ್ತು ಪರ್ಸೆಂಟ್ ಹತ್ತತ್ರ ಅವ್ರಿಗೆ ವೋಟಿಂಗ್ ಆಗುತ್ತೆ.
ಪರ್ಸೆಂಟ್
ಬಿ ಜೆ ಪಿ ಅವ್ರಿಗೂ ಅಷ್ಟೇ ನಲ್ವತ್ತೈದು ನಲ್ವತ್ತಾರು ಪರ್ಸೆಂಟ್ ವೋಟಿಂಗ್ ಆಗ್ಬೋದು.
ಅದು
ಹತ್ತತ್ರ ಅಂದರೆ ಐವತ್ತು ಪರ್ಸೆಂಟ್ ಆಗ್ಬೋದು.
ಅವ್ರು ಅರವತ್ತು ವರ್ಷದಿಂದ ಅರವತ್ತೈದು ಎಪ್ಪತ್ತು ವರ್ಷದಿಂದ ರಾಜಕೀಯ ಆಳೋರಲ್ಲ ಸ್ವಾಮಿ.
ಇಲ್ಲ ಇಲ್ಲ, ನೀವು ನೀವು ಹೇಳ್ತಿರೋದು ರಾಜ್ಯ ಸರ್ಕಾರದ್ದು.
ಅಲ್ಲಲ್ಲ, ಕೇಂದ್ರದಲ್ಲೂ ಹಂಗೆ ಆಗುತ್ತೆ ಇದೆ. ಈಗ ಕೇಂದ್ರದಲ್ಲೂ ಸೋತಿದ್ರು ಅವರು ಪರ್ಸೆಂಟೇಜ್ ನೋಡಿದ್ರೆ ನಲ್ವತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ ಇದೆ ಕಾಂಗ್ರೆಸ್ ಅವ್ರಿಗೆ ವೋಟಿಂಗ್ ವೋಟಿಂಗ್ ಪರ್ಸೆಂಟೇಜ್.
ಹ್ಞೂ,
ಬಟ್ ಗೆದ್ದಿಲ್ಲ ಅಷ್ಟೇ, ಗೆದ್ದಿಲ್ಲ.
ಗೆಲುವು ಮುಖ್ಯ ಅಲ್ವಾ ಸರ್?
ಹಾಂ, ನಲ್ವತ್ತು ಪರ್ಸೆಂಟು ಜನ ಲೈಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇನ್ನೂ ಏನಾದರೂ ಇರ್ಬೋದಾ ಕಾಂಗ್ರೆಸ್ಸಲ್ಲಿ ಅಂತ?
ಆ ನಲವತ್ತರ ಒಳಗೆಲ್ಸ ಆಗುತ್ತೆ ಬಿಡಿ.
ಏನೂ ಇಲ್ಲ ಬಿಡಿ, ಏನೂ ಇಲ್ಲ. ಅವರು ಏನು ಮಾಡಿ ತೋರ್ಸೋಕ್ಕೂ ಆಗಲ್ಲ. ಹಿಂದೆ ಮಾಡಿದ್ದೆಲ್ಲ ಮುಚ್ಚೋಯ್ತು. ಏನೇನೋ ಹಗರಣಗಳು ಮಾಡ್ಕೊಂಡು ಎಲ್ಲ ಮುಚ್ಕೊಂಡು.
ಇಂದಿರಾ ಗಾಂಧಿ ಅವರು ಒಳ್ಳೆ ಆಡಳಿತ ನಡೆಸಿದ್ರಲ್ಲ.
ಎಲ್ಲಿ ಸಹ ಇಂದಿರಾ ಗಾಂಧಿ ಅವ್ರು ಬಂದೇ ಈ ದೇಶ ಈ ಕತೆ ಆಯ್ತು. ಅನುಕಂಪದ ಮೇಲೆ ಒಂದು ಹತ್ತು ವರ್ಷ ರಾಜ್ಯ ದೇಶ ಆಳ್ಬಿಟ್ರು ಅವರು. ಈಗ ಎಲ್ಲಕ್ಕೂ ಬುದ್ಧಿವಂತರು ವಿದ್ಯಾವಂತರು ಜಾಸ್ತಿ ಆದರು, ದಡ್ರೆಲ್ಲ ಕಮ್ಮಿ ಆದರು. ಈಗ ಮೋದಿನ ಒಪ್ಕೊಳ್ತಾ ಇದ್ದಾರೆ, ಮೋದಿ ಗೆಲ್ಲಿಸ್ತಾರೆ. ಇನ್ನು ಅವ್ರ ಆಡಳಿತನೂ ಒಪ್ತಾರೆ. ವಿದ್ಯಾವಂತರ ಕೈಲೇ ಇರೋದು ದೇಶ.
ಅಲ್ಲ, ಡಿಮಾನಿಟೈಸೇಷನ್ ಮಾಡಿದ್ರಲ್ಲ ಇವರು, ದುಡ್ಡು ಓಡಾಡದೇ ಇರೋ ಥರ, ಅದರಿಂದ ಏನಾದ್ರು ತೊಂದರೆ ಆಗ್ಬಿಡ್ತಾನೆ ಜನಗಳಿಗೆ.
ಏನೇ ಮಾಡಿದ್ರು ಅಲ್ಲ, ಒಳ್ಳೇದೇ ಆಯಿತು ಅದರಿಂದ.
ಕೂಲಿ ಮಾಡೋರು ದುಡ್ಡಲ್ಲಿ ಮಾಡಿಕೊಂಡ್ರೆ ಸ್ವಾಮಿ,
ಈಗ ಬೇಕು ಬೇಕಾದವ್ರಲ್ಲಿ ಕೋಟಾ ನೋಟು ಗುಡ್ಡೆ ಹಾಕೊಂಡಿದ್ರು.
ಈ ಕೂಲಿ ಮಾಡೋರು ತೊಂದರೆ ಆಯಿತು ಅಂತ ಹೇಳ್ತಾರಲ್ಲ.
ಏನು ತೊಂದರೆ ಇಲ್ಲ.
ಏನಿಲ್ಲ ಏನಿಲ್ಲ.
ಏಳು ಒಂದು ತಿಂಗಳು ಹದಿನೈದು ದಿನ ಅಂಬ್ಲಿ ಕುಡ್ದೋ ಕಾಲ ಕಳ್ದೋ ದೇಶಕ್ಕೆ ಒಳ್ಳೇದಾಯ್ತು.
ಏನಿಲ್ಲ, ಏನಾಗಲಿಲ್ಲ, ಮಂತ ಒಳ್ಳೆಯದೇ ಆಯಿತು.
ಸೂಟ್ ಕೇಸಲ್ಲಿ ತುಂಬಿ ತುಂಬಿ ಹಾಸ್ಕೊಂಡ್ ಮನ್ಗಿದ್ರಲ್ಲ ಅವರೇ.
ಈಗ ಅವರು ನಿಜವಾಗ್ಲೂ ಹೇಳ್ಬೇಕು ಅನ್ನೋದಾದರೆ ಲೆಕ್ಕಿರಲಿಲ್ಲ. ಈಗ ದುಡ್ಡಿಗೆ ಲೆಕ್ಕ ಬಂತು, ಆವಾಗ ಲೆಕ್ಕಿರಲಿಲ್ಲ. ಕೋಟಾ ನೋಟ್ ಗುಡ್ಡೆ ಹಾಕ್ಕೊಂಡು ಖರ್ಚು ಮಾಡ್ತಾಯಿದ್ರು.
ಹಾ, ಇನ್ನೊಮ್ಮೆ ಮೋದಿ ಪ್ರಧಾನಿ ಆದಾಗ ಇನ್ನೊಮ್ಮೆ ಬ್ಯಾನ್ ಮಾಡೋದು ಒಳ್ಳೇದೇ.
ಮಾಡ್ತಾರೆ, ಆವಾಗವಾಗ ಮಾಡ್ತಾನೆ ಇರಬೇಕು, ಲೆಕ್ಕ ಸಿಗುತ್ತೆ.
ಐದು ವರ್ಷಕ್ಕೊಮ್ಮೆ ಮಾಡಲಿ.
ಎಷ್ಟು ಪ್ರಿಂಟ್ ಮಾಡಿದ್ದೋ, ಈಗ ಎಷ್ಟಿದೆ ನಮ್ಮ ದೇಶದಲ್ಲಿ ದುಡ್ಡು, ಏಟಿಗೆ ಅಂದರೆ ಎಷ್ಟು ಮಾಡಬೇಕಾ, ಅವೆಲ್ಲ ಲೆಕ್ಕ ಸಿಗುತ್ತೆ.
ಲೆಕ್ಕ ಸಿಗ್ತದೇನೋ ಸುಟ್ಟಾಕೋರ ಈಗ.
ಆವಾಗ ಲೆಕ್ಕನೇ ಇರಲಿಲ್ಲ. ಮೋದಿಯವರು ಬಂದು ಬ್ಯಾನ್ ಮಾಡಗಂಟ ದುಡ್ಡು
ಸುಮ್ಮನೆ ರೂಮಲ್ಲಿ ತುಂಬ್ಕೊಂಡು ಎಳ್ಕೊಂಡು ಎಳ್ಕೊಂಡು ಖರ್ಚು ಮಾಡ್ತಾರೆ ಬೇರೆ ರಾಜ್ಯದಲ್ಲಿ.
ಯಾಕೆ ನಮ್ಮ ರಾಜ್ಯ ಅಲ್ಲ, ಬೇರೆ ರಾಜ್ಯದಲ್ಲಿ ಲೆಕ್ಕ ಹಾಕ್ತಾಯಿದ್ರು. ನಲವತ್ತು ಸೀಟು ಮಿಷಿನ್ಗಳೇ ಕೆಟ್ಟೋಯ್ತವೆ.
ಯಾ ನೋಡಿ ಒಬ್ಬೊಬ್ಬ ಹಾ
ಯಾರು ಅವರು? ಕಾಂಗ್ರೆಸ್ನವರೇ. ಈ ಮೋದಿ ಅವರು ಬಿ ಜೆ ಪಿ ಅವ್ರದ್ದು ಒಂಥವು ದುಡ್ಡಿದೆಯಾ?
ಇಲ್ಲೇ ಇರಿ.
ಆ ಥರ ದುಡ್ಡು, ಅಷ್ಟು ದುಡ್ಡು ಮಡಗಿರೋರು ಬಿ ಜೆ ಪಿ ಒಳಗೆ ಯಾರಿದ್ದಾರೆ ತೋರಿಸಿ.
ಅಲ್ಲ, ಮಾಡಾಳ್ ಇವರು ಅವ್ರದ್ದು ರೈಡ್ ಮಾಡಿದ್ರಲ್ಲ, I T raid, ಅವ್ರದ್ದು ಒಂದಷ್ಟು ಕೋಟಿ ಸಿಕ್ತು, ಒಂದು ಐವತ್ತರವತ್ತು ಕೋಟಿ.
ಈ ಅಲ್ಲ, ಬಿ ಜೆ ಪಿಯವ್ರನ್ನೂ ಮಾಡ್ತಾರೆ ದುಡ್ಡು ಮಡಿಕೊಂಡು ತಪ್ಪು ಮಾಡಿದ್ರೆ. ಬಿ ಜೆ ಪಿಯವ್ರು ತಪ್ಪು ಮಾಡ್ತಾಯಿಲ್ಲ, ಇವರು ತಪ್ಪು ಮಾಡ್ತಾಯಿದ್ದಾರೆ, ಸಿಕ್ಕಾಕತ್ತಾಯಿದ್ದಾರೆ ಅಷ್ಟೇ ವ್ಯತ್ಯಾಸ. ಯಾ ಅವರು ಈ ತನಿಖೆ ಮಾಡ್ತಾರಲ್ಲ, ಅವರು ಯಾವ ಪಕ್ಷದವರು ಅಲ್ಲ, ಅವ್ರದ್ದೊಂದು ಸ್ವಂತ. ಅವ್ರು ಯಾರನ್ನ ಬೇಕಾದ್ರೂ ತನಿಖೆ ಮಾಡ್ಬೋದು, ಪ್ರಧಾನಿನೇ ಮಾಡಲಿ, ಲೆಕ್ಕಕ್ಕಿಲ್ಲ.
ಪ್ರಧಾನಿನೇ ಮಾಡಲಿ, ತಪ್ಪು ಮಾಡಿದ್ರೆ
ತಪ್ಪು ತಪ್ಪೇ.
ಅಲ್ಲ, ಇವರು ಕಾಂಗ್ರೆಸ್ ಅವರು ಅಥವಾ ಬೇರೆ ಪಕ್ಷದವರು ಹೇಳೋದೇನಪ್ಪ ಅಂತಂದ್ರೆ, ದ್ವೇಷ ರಾಜಕಾರಣ ಮಾಡ್ತಾರೆ, I T ಅವ್ರನ್ನ ಮುಂದೆ ಬಿಟ್ಬಿಟ್ಟು ನಮ್ಮನ್ನ ಎಡಿಸೋಕ್ ಮಾಡ್ತಾರೆ
ಸುಮ್ಮನೆ ಸುಮ್ಮನೆ ತಮ್ಮ ತಪ್ಪು ಮುಚ್ಕೊಳಕ್ಕೆ ಹೇಳೋದಷ್ಟೇ ಹೊರತು ಅದರಲ್ಲಿ ಯಾವುದೂ ನಂಬಿಕೆ ಇಲ್ಲ, ಆ ಮಾತಲ್ಲಿ ನಂಬಿಕೆ ಇಲ್ಲ. ಅವರು ನಮ್ಮ ಅವನು ನಮ್ಮ ದೊಡ್ಡವ ಮಗ, ಅವ್ನು ಚಿಕ್ಕವ ಮಗ ಅಂತ ನೋಡಲ್ಲ, ತಪ್ಪು ತಪ್ಪೇ ಅಂದ್ಬಿಟ್ಟು ತನಿಖೆ ಮಾಡ್ತಾರೆ. ಅವ್ರಿಗೆ ಯಾವುದು ಮಾಹಿತಿ ಬರ್ತದೆ, ಇಲ್ಲಿ ತಪ್ಪು ನಡೀತಾ ಇದೆ, ಇಲ್ಲಿ ಒಂದು ಮೋಸ ನಡೀತಾ ಇದೆ, ಹೋಗಿ ನೇರವಾಗಿ ಅಟ್ಯಾಕ್ ಮಾಡ್ತಾರೆ, ತನಿಖೆ ಮಾಡ್ತಾರೆ ಅಷ್ಟೇ ಅವ್ರದ್ದು. ಇವರು ಮುಚ್ಕೊಳ್ಳೋಕ್ಕೆ ಅವ್ರು ಮಾಡಿಸ್ಬಿಟ್ರು, ಇವ್ರು ಮಾಡಿಸ್ಬಿಟ್ರು, ಅದೆಲ್ಲ ಸುಳ್ಳು ಸುಳ್ಳು ಮಾತು ಅವೆಲ್ಲ.
ಅಂದ್ರೆ.
ತಾವು ತಪ್ಪು ಮಾಡಿ ಸಿಕ್ಕಾಕೊಂಡು ಇನ್ನೊಬ್ಬರ ಮೇಲೆ ಹೇಳ್ಬಿಟ್ರೆ ಅದು ಮುಚ್ಚೋಯ್ತದ? ತನಿಖೆ ತನಿಖೆನೇ, ತಪ್ಪು ತಪ್ಪೆ.
ಅಲ್ಲ, ಈ ಮೋದಿಯವರ ಆಡಳಿತದಿಂದ ಹತ್ತು ವರ್ಷ ಆಡಳಿತ ಮಾಡಿದ್ರಲ್ಲ, ಇದರಿಂದ ಏನಾದರೂ ಕೆಳವರ್ಗದ ಜನರಿಗೆ ಏನಾದರೂ ಅನುಕೂಲ ಆಯ್ತಾ? ಇವರು ಬರೀ ಶ್ರೀಮಂತರಿಗೆ ಮಾತ್ರ ಸಹಾಯ ಮಾಡ್ತಾರೆ ಅಥವಾ ದುಡ್ಡು ಕೊಡೋದು ಅಥವಾ ಬೇರೆ ಬೇರೆ ಕಂಪ್ನಿಗಳನ್ನೆಲ್ಲ ವಹಿಸ್ಕೊಡೋದು ಈ ಥರ ಎಲ್ಲ ಮಾಡ್ತಾರೆ.
ಅಲ್ಲ ಸ ಶ್ರೀಮಂತರು ಶ್ರೀಮಂತರು ಬಡವರು ಇವೆಲ್ಲ ಲೆಕ್ಕಕ್ಕಿಲ್ಲ. ಅದು ಮೋದಿ ಬಡವನೇ. ಹೇಳ್ಬೇಕು ಅಂದರೆ ಮೋದಿಯವರು ಬಡವರೇ, ಅವ್ರು ಶ್ರೀಮಂತರೇನಲ್ಲ. ಅವ್ರು ಯಾಕೆ ಬ್ರ ಶ್ರೀಮಂತರು ನೋಡೋಕೆ ಹೋಗ್ತಾರೆ? ಅವರು ಲೆಕ್ಕಾಚಾರವಾಗಿ ಹೋಗ್ತಾಯಿದ್ದಾರೆ ಈಗ.
ಈಗ ಅದಾನಿ ಕಂಪ್ನಿ ಆಗಿರ್ಬೋದು, ಮೊದಲೆಲ್ಲ ರಿಲಯನ್ಸ್ ಕಂಪ್ನಿ ಹೇಳ್ತಾ ಇದ್ರು, ಅವ್ರಿಗೆಲ್ಲ ದುಡ್ಡು
ಅವರು ಅವ್ರವ್ರ ಒಂದು ಅವ್ರವ್ರ ಜನ ನಾಲ್ಕು ಜ ಒಂದು ವ್ಯಾಪಾರ ಮಾಡ್ಕೊಂಡು ಅವ್ರ ಜನಕ್ಕೆ ಅನ್ನ ಹಾಕ್ತಾಯಿದ್ದಾರೆ.
ಬಿಸ್ನೆಸ್ಸು ದೇಶಕ್ಕೆ ಇಂಪ್ರೂವ್ಮೆಂಟು.
ಎಲ್ಲ ಮಾಡಲಿ, ಆ ಥರ ಒಳ್ಳೆಯದೇ ಅಲ್ವೇ? ನಾಲ್ಕು ಯಾರು ಜನಕ್ಕೆ ಯಾರು ಒಂದು ಕಂಪ್ನಿ ನಡೆಸ್ಕೊಂಡು ಅನ್ನ ಹಾಕ್ತಾನೆ ಅವನೊಬ್ಬ ಒಳ್ಳೇದವರು ಮಾಡ್ಬೇಕು. ಹಂಗೆ ಟ್ಯಾಕ್ಸ್ ಕಟ್ತಾರೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರೆ, ನಾಲ್ಕು ಜನ ಅನ್ನ ಹಾಕಿ ತಿಂತಾಯಿದ್ದಾರೆ, ಅವ್ರ ಹತ್ರ ಇದೆ ಲೆಕ್ಕ ಕೊಡ್ತಾರೆ.
ಅವ್ರು ಟ್ಯಾಕ್ಸ್ ಕಟ್ತಾರೆ, ಡೆವಲಪ್ ಆಗುತ್ತೆ.
ಹೆಚ್ಚಿಗೆ ಇದ್ದರೆ ಈಗ ಅದ್ವಾನಿ ಅಂತ ಅಂದ್ರಿ, ಅಂಬಾನಿನೂ ಅದ್ವಾನಿನೂ ಅಂತ ಹೇಳಿದ್ರಿ, ಲೆಕ್ಕ ಜಾಸ್ತಿ ಇದೆ ಇದು ಲೆಕ್ಕಕ್ಕಿಲ್ಲ ಅಂದ್ಬಿಟ್ಟು ಸರ್ಕಾರಕ್ಕೆ ಕೊಟ್ಬಿಟ್ಟ.
ಅದಾನಿ ಅದಾನಿ
ಎಷ್ಟೋ ಕೋಟಿ ಕೊಟ್ಟ ಜ್ಞಾಪಕ ನೀವು? ಕೊಟ್ಟ ಒಂದು ಸಾರಿ ಲೆಕ್ಕ ಇಲ್ಲದೆ ಹೋದದು ಹೆಚ್ಚಿಗೆ ಇರೋದು ಬೇಡಪ್ಪ, ನಮ್ಮ ಕಾರ್ಮಿಕರಿಗೆ ಎಷ್ಟಿರಬೇಕು, ನನಗೆ ಎಷ್ಟಿರಬೇಕು, ಮಿಕ್ಕಿದ್ದೆಲ್ಲ ತಗೊಳ್ಳಿ ಅಂದ. ಆ ಥರ ಇರ್ಬೇಕು. ಸುಮ್ಮನೆ ಗೋರ್ ಗುಡ್ಡೆ ಹಾಕ್ಕೊಂಡು ಎಲೆಕ್ಷನ್ ಬಂದಾಗ ದುಡ್ಡು ಕೊಟ್ಬಿಟ್ಟು ಮೋಸದಿಂದ ಗೆದ್ಕೊಳ್ಳೋದು. ಇವ್ರಿಗೆ ಅಧಿಕಾರ ಬೇಕಷ್ಟೇ, ಲೆಕ್ಕಾಚಾರ ಬೇಕಾಗಿಲ್ಲ.
ಅಂದರೆ ದುಡ್ಡು ಕೊಡೋರಿಗೆ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕೊಡೋರ್ಗೆ ಓಟ್ ಹಾಕ್ಲೇಬಾರ್ದು ಅಂತ ನೀವು.
ಈಸ್ಕೋಬೇಕು, ಓಟ್ ಹಾಕ್ಬಾರ್ದು. ಮೋಸದಿಂದ ಮೋಸ ಮಾಡಿ ದುಡ್ಡು ಮಡಿಕೊಂಡಿದ್ದಾರೆ, ದುಡ್ಡು ಈಸ್ಕೊಳ್ಳಿ ಜನ, ಓಟ್ ಹಾಕ್ಬಾರ್ದು. ಅವರು ಯಾರಿಗೆ ಹಾಕ್ಬೇಕು ನೋಡಿ ತಿಳುವಳಿಕೆಯಿಂದ ಹಾಕ್ಬೇಕು ಓಟ.
ದುಡ್ಡು ಮಾತ್ರ ಇಸ್ಕೋಬೇಕು,
ಅಲ್ಲ, ದುಡ್ಡು ಈಸ್ಕೋಬೇಡಿ ಅಂತಾರಲ್ಲ,
ಇಸ್ಕೋಬಾರ್ದು,
ಕಾನೂನು ಬದ್ಧವಾಗಿ ಇಸ್ಕೊಳಂಗಿಲ್ಲ. ಅವ್ರು ಮಾರ್ ಮಡ್ಗೋರು ಕರಗ್ಸೋದಂಗೆ ನಾವು.
ಕಾನೂನುಬದ್ಧವಾಗಿ ಈಸ್ಕೊಳ್ಳಂಗಿಲ್ಲ, ಕಾನೂನುಬದ್ಧವಾಗಿ ಈಸ್ಕೊಳ್ಳಂಗಿಲ್ಲ. ಆದರೆ ಕೊನ್ನಿ ಅಂತ ಹಿಂಸೆ ಮಾಡಿದಾಗ ಇಸ್ಕೊಳ್ಳಿ ಜನ, ತಿನ್ನಲಿ.
ಅವ್ರು ಗುಲಾಮ್ರಾದಂಗೆ ತಾನೆ.
ಇಲ್ಲ, ಅವರು ಯಾರು ದುಡ್ಡು ಕೊಡ್ತಾವ್ರೆ? ನಮ್ಮ ದುಡ್ಡು ನಮಗೆ ಕೊಡ್ತಾಯಿದ್ದಾರೆ. ಅವ್ರದ್ದೇನು ಗದ್ದೆ ಮಾರ್ಬಿಟ್ಟು ತಂದಿಲ್ಲ, ಇಲ್ಲ ಗಾರೆ ಕೆಲಸ ಮಾಡ್ಬಿಟ್ಟು ತಂದಿರಲ್ಲ, ಕೂಲಿ ಮಾಡ್ಬಿಟ್ಟು ತಂದಿರಲ್ಲ. ಯಾರ್ದೋ ತಲೆ ಹೊಡೆದು ದುಡ್ಡು ಮಾಡಿ ಮೋಸ ಮಾಡಿ ತುಂಬ ಗುಡ್ಡೆ ಹಾಕಿರ್ತಾರೆ. ಆ ದುಡ್ಡು ಎಲೆಕ್ಷನಲ್ಲಿ ಗೆದ್ಕೊಳ್ಳವೆ, ನಾನು ಮಾಡಿರೋ ತಪ್ಪಿಗೆಲ್ಲ ಮುಚ್ಕೊಳ್ಳವ ಅಂದ್ಬಿಟ್ಟು ದುಡ್ಡು ತಗೊಬಂದು ಕೊಡ್ತಾರೆ. ಇಸ್ಕೊಳ್ಳಿ ಬಿಡಿ, ಬಡವ್ರ ಬಗ್ರು ತಿನ್ನಲಿ. ಓಟ್ ಮಾತ್ರ ನೇರವಾಗಿ ಹಾಕ್ಲಿ. ಗೊತ್ತು ತಿಳುವಳಿಕೆ ತಿಳುವಳಿಕೆ ಇರೋರು ಯಾರಿಗೆ ಹಾಕಬೇಕು, ನಮ್ಮದು ಓಟ್ಗೆ ಬೆಲೆ ಇದೆ, ಒಂದು ಓಟ್ಗೂ ಬೆಲೆ ಇದೆ, ನಾವು ತಿಳುವಳಿಕೆಯಿಂದ ಯಾರಿಗೆ ಹಾಕಿದ್ರೆ ಸರಿ ಅನ್ನೋದು ಮನವರಿಕೆ ಮಾಡ್ಕೊಂಡು ತಿಳ್ಕೊಂಡು ಮನೆಯವರೆಲ್ಲ ಕೂತು ಮಾತಾಡ್ಕೊಂಡು ಓಟ್ ಹಾಕ್ಬೇಕು. ಓಟ್ ಮಾತ್ರ ವೇಸ್ಟ್ ಮಾಡಬಾರ್ದು, ಯಾರ್ಯಾರಿಗೋ ಹಾಕ್ಬಿಡ್ಬಾರ್ದು. ಓಟ್ ಮಾತ್ರ ತಿಳುವಳಿಕೆ ಇರಬೇಕು. ಓಟ್ ಹಾಕ್ಬೇಕಾದ್ರೆ ತಿಳುವಳಿಕೆ ಇರಬೇಕು.
ಅಂದರೆ ಸೆಂಟ್ರರಲ್ಲಿ ಈ ಸಾರಿ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಮೋದಿನೇ ಬರೋದು.